BMTC conductor ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ? HK ಅವರಿಗೆ, ಹೈದರಾಬಾದ್ ಕರ್ನಾಟಕದವರಿಗೆ ಜುಲೈ 14ನೇ ತಾರೀಕು ಇದೇ ಭಾನುವಾರ ಎಕ್ಸಾಮ್ ನಡೆಸಲಾಗುವುದು. ತುಂಬ ಜನರ ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿದೆ. ಇನ್ನೂ ತುಂಬ ಜನರ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಲು ಹೋದಾಗ ಅವರಿಗೆ ಈ ಥರ ಒಂದು ಸಮಸ್ಯೆ ಕಾಣಿಸುತ್ತಾ ಇದೆ. Candidate's name or application number does not exist or does not match, please check ಅಂತ. ಯಾಕೆ ಈ ಥರ ಬರುತ್ತದೆ? ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ KEA Karnataka ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟನ್ನು ನೀವು ಟೈಪ್ ಮಾಡಿ. ಆಮೇಲೆ ನಿಮಗೆ ಈ ಥರ ಒಂದು ಓಪನ್ ಆಗುತ್ತದೆ. ಈಗ ನಾನು ಕಂಡಕ್ಟರ್ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ಯಾವ ರೀತಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಬೇಕಂತ ಲೈವ್ ಆಗಿ ತಿಳಿಸುತ್ತೇನೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಮೇಲುಗಡೆ BMTC, KKRTC, KUWSDB ಪ್ರವೇಶ ಪತ್ರ ಡೌನ್ಲೋಡ್, ಇದರ ಮೇಲೆ ನೀವು ಕ್ಲಿಕ್ ಮಾಡುವುದು. ಆಮೇಲೆ ಇಲ್ಲಿ ನಿಮ್ಮ ಒಂದು ಸೆಲೆಕ್ಟ್ ಇದರ ಮೇಲೆ ಕ್ಲಿಕ್ ಮಾಡುವುದು. ಈಗ ನಿಮಗೆ BMTCಯ ಹಾಲ್ ಟಿಕೆಟ್ ಬೇಕು, ನೀವು ಅದರ ಮೇಲೆ ಕ್ಲಿಕ್ ಮಾಡುವುದು. ಆಮೇಲೆ ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ನೀವು ಹಾಕುವುದು. ಆಮೇಲೆ ಇಲ್ಲಿ ನಿಮ್ಮ ಒಂದು ಅಭ್ಯರ್ಥಿಯ ಮೊದಲ 4 ಅಕ್ಷರ ಸ್ಪೆಲ್ಲಿಂಗನ್ನು ನೀವು ಇಲ್ಲಿ ಹಾಕುವುದು. ಆಮೇಲೆ ನೀವು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡುವುದು. ನೋಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಒಂದು PDF download ಆಗುತ್ತದೆ. ನೋಡಿ, ಇಲ್ಲಿ ನಿಮಗೆ ಒಂದು PDF open ಆಗುತ್ತದೆ. ನೋಡಿ ಫ್ರೆಂಡ್ಸ್, ಇವರ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿದೆ. ಇಲ್ಲಿ ಅವರ ಒಂದು ಅರ್ಜಿಯ ಸಂಖ್ಯೆ ಇದೆ. ನೋಡಿ, ಇಲ್ಲಿ ಅವರು ಕಂಡಕ್ಟರ್ KK Kalyana Karnataka ಈ ಒಂದು ಹುದ್ದೆಗೆ ಅವರು ಅರ್ಜಿ ಸಲ್ಲಿಸಿದ್ದಾರೆ. ನೋಡಿ, 14ನೇ ತಾರೀಕಿಗೆ ಬೆಳಿಗ್ಗೆ 10:30ರಿಂದ 12:30 ಪೇಪರ್ 1, ಅದೇ ದಿನ ಮಧ್ಯಾಹ್ನ 2:30ರಿಂದ 4:30 ಪೇಪರ್ 2 ಇದೆ. ಅದೇ ರೀತಿ ಅಭ್ಯರ್ಥಿಯ ಸೂಚನೆ ಎಲ್ಲ ಇದೆ. ನೋಡಿ, ಈ ಥರ ನಿಮಗೆ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತದೆ. ಅದೇ ರೀತಿ ಇನ್ನೂ ತುಂಬ ಜನರ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿಲ್ಲ, ಡಸ್ not match ಅಂತ ಬರುತ್ತದೆ. ಯಾಕೆ ಹಾಗೆ ಬರುತ್ತದೆ ಅಂತ ಅದು ಕೂಡ ನಿಮಗೆ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ.
ನೋಡಿ, KEA ಪ್ರಾಧಿಕಾರ ಈ ಒಂದು ವೆಬ್ಸೈಟಿಗೆ ಹೋಗಿ ಇಲ್ಲಿ BMTC ಕರೆಪತ್ರ ಡೌನ್ಲೋಡ್ ಇದರ ಮೇಲೆ ನೀವು ಕ್ಲಿಕ್ ಮಾಡುವುದು, BMTC select ಮಾಡುವುದು. ಇಲ್ಲಿ ಒಂದು ಅಪ್ಲಿಕೇಶನ್ ನಂಬರನ್ನು ನೀವು ಹಾಕುವುದು. ನನ್ನ ಹತ್ತಿರ ಇನ್ನೊಬ್ಬರ ಒಂದು ಅಪ್ಲಿಕೇಶನ್ ನಂಬರ್ ಇದೆ, ಅವರಿಗೂ ಕೂಡ ಇದೇ ಥರ ಒಂದು ಪ್ರಾಬ್ಲಮ್ ಬರುತ್ತಾ ಇದೆ. ಯಾಕೆ ಅಂತ ನಿಮಗೆ ತಿಳಿಸಿಕೊಡುತ್ತೇನೆ. ಇಲ್ಲಿ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಹಾಕುವುದು. ಅದೇ ರೀತಿ ಇಲ್ಲಿ ಅಭ್ಯರ್ಥಿಯ ಹೆಸರಿನ ಮೊದಲು 4 ಅಕ್ಷರ ಹಾಕುವುದು, ಲೆಟರ್. ಆಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕೊಡುವುದು. ನೋಡಿ ಫ್ರೆಂಡ್ಸ್, ಇವರ ಒಂದು candidates name and application number does not exist or does not match, please check ಅಂತ ಬರುತ್ತದೆ. ಈ ರೀತಿ ಬರಲು ಕಾರಣ ಏನೆಂದರೆ ನಿಮಗೆ ಈಗ ತಿಳಿಸಿಕೊಡುತ್ತೇನೆ. ನೋಡಿ, ಹಿಂದಿನ ಒಂದು ನಾನು ಅಪ್ಲಿಕೇಶನ್ ನಂಬರ್ ಅವರು ಕಂಡಕ್ಟರ್ KK ಇದಕ್ಕೆ ಅವರು ಅಪ್ಲೈ ಮಾಡಿದರು. ಇವರ ಒಂದು ನನ್ನ ಹತ್ತಿರ ಅವರ ಒಂದು ಅಪ್ಲಿಕೇಶನ್ ಫಾರ್ಮ್ ಕೂಡ ಇದೆ. ಇಲ್ಲಿ ನೀವು ನೋಡಬಹುದು, ಅಪ್ಲೈಡ್ ಪೋಸ್ಟ್ ಕಂಡಕ್ಟರ್ ರೆಸಿಡಲ್ ಇದಕ್ಕೆ ಅವರು ಹಾಕಿದ್ದಾರೆ. ಮಿಕ್ಕುಳಿದ ವೃಂದ ನಾನ್ HK ಇದಕ್ಕೆ ಒಂದು ಅವರು ಅಪ್ಲೈ ಮಾಡಿದ್ದಾರೆ. ಆದ ಕಾರಣ ಅವರ ಒಂದು ವೆಬ್ಸೈಟ್ನಲ್ಲಿ ಈಗ ಡೌನ್ಲೋಡ್ ಆಗ್ತಾ ಇಲ್ಲ ಅವರ ಒಂದು ಹಾಲ್ ಟಿಕೆಟ್. ಆದ ಕಾರಣ ನಿಮ್ಮ ಹತ್ತಿರ ಒಂದು ಅಪ್ಲಿಕೇಶನ್ ಫಾರ್ಮ್ ಇದ್ದರೆ ನೀವು ಅಲ್ಲಿ ನೋಡಿ, ನಿಮ್ಮ ಒಂದು ಪೋಸ್ಟ್ ಅದರ ಮೇಲೆ ನಿಮ್ಮ ಒಂದು ಕಂಡಕ್ಟರ್ ರೆಸಿಡಲ್ ಅಥವಾ ಕಂಡಕ್ಟರ್ ಬ್ರ್ಯಾಕೆಟ್ನಲ್ಲಿ KK ಇದ್ದರಷ್ಟೇ ನಿಮ್ಮ ಒಂದು ಹಾಲ್ ಟಿಕೆಟ್ ಈಗ ಡೌನ್ಲೋಡ್ ಆಗುತ್ತದೆ. ಯಾಕಂದರೆ ಈಗ HK ಅವರಿಗೆ ಅಷ್ಟೇ ಎಕ್ಸಾಮ್ ಇದೆ. ನಾನ್ HK ಅವರಿಗೆ ಕಂಡಕ್ಟರ್ ರೆಸಿಡಲ್ ಅಂತ ಅಲ್ಲಿ ಬ್ರ್ಯಾಕೆಟ್ನಲ್ಲಿ ಇದ್ದರೆ ಅಂಥವರಿಗೆ ಒಂದು ಡಸ್ not exist ಅಂತ ಬರುತ್ತದೆ. ಆದ ಕಾರಣ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ನೀವು ಯಾವುದಕ್ಕೆ ಅಪ್ಲೈ ಮಾಡಿದ್ದೀರಿ ಅಂತ ಮೊದಲು ನೀವು ಚೆಕ್ ಮಾಡಿಕೊಳ್ಳಿ, ಆಮೇಲೆ ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಯಾರಿಗಾದರೂ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಬೇಕಾದರೆ ಅಂಥವ್ರು ನೀವು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ನೀವು ಹೆಸರು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ PDFಅನ್ನು ಕಳಿಸಿಕೊಡುತ್ತೇನೆ.